ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾವು ನಾಳೆ ವರುಧಿನಿ ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ನಮ್ಮ ಸಂಪ್ರದಾಯದಲ್ಲಿ ವಿಶೇಷವಾಗಿ ಹಬ್ಬ ಹರಿದಿನಗಳನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದರಲ್ಲೂ ಉಪವಾಸಗಳನ್ನು ಆಚರಣೆ ಮಾಡುವಂಥದ್ದು ತಿಂಗಳಲ್ಲಿ ಎರಡು ಬಾರಿ ಬರುವಂಥ ಈ ಏಕಾದಶಿ, ಕೃಷ್ಣ ಪಕ್ಷದ ಏಕಾದಶಿ, ಶುಕ್ಲ ಪಕ್ಷದ ಏಕಾದಶಿ, ಈ ಎರಡೂ ಏಕಾದಶಿಯನ್ನು ನಾವು ನಿಯಮಿತವಾಗಿ ಉಪವಾಸವನ್ನು ಆಚರಣೆ ಮಾಡೋದ್ರಿಂದ ವಿಶೇಷವಾಗಿ ನಮಗೆ ಸಮಸ್ಯೆಗಳನ್ನು ಕಡಿಮೆ ಮಾಡಿಕೊಳ್ಬಹುದು, ನಮ್ಮ ಜೀವನದ ಕಷ್ಟಗಳನ್ನು ನಾವು ಕಡಿಮೆ ಮಾಡ್ಕೊಳ್ಬಹುದು ಅಂತ ಹೇಳಿ ಭಗವಂತ ನಮ್ಮ ಮನುಷ್ಯ ಜನ್ಮಕ್ಕೆ ಆಗಲಿ ಅಥವಾ ಪ್ರಾಣಿಗಳಿಗೆ ಆಗಲಿ ವಿಶೇಷವಾಗಿ ಒಂದು ಕಷ್ಟ ಕಾರ್ಪಣ್ಯವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ, ನಮ್ಮ ಒಂದು ಏನಂತಾರೆ ಕೆಟ್ಟ ಸಮಯವನ್ನು ನಾವು ದೂರ ಮಾಡ್ಕೊಳ್ಳಿಕ್ಕೆ ನಮಗೆ ಭಗವಂತ ಅನುಗ್ರಹ ಮಾಡಿರುವಂಥ ಒಂದು ವಿಶೇಷವಾದಂಥ ಮಾರ್ಗ ಅಂದರೆ ಅದು ಏಕಾದಶಿ ಆಚರಣೆ. ಪ್ರತಿಯೊಬ್ಬರೂ ಕೂಡ ಏಕಾದಶಿನ ಆಚರಣೆ ಮಾಡಬೇಕು ಅನ್ನುವಂಥದ್ದು. ಅದರಲ್ಲೂ ಭಗವಂತ ಮಹಾವಿಷ್ಣುವಿಗೆ ಪ್ರಿಯವಾದಂಥ ಒಂದು ದಿನ ಅಂದರೆ ಅಭಿಮಾನಿ ದೇವತೆ, ಈ ಏಕಾದಶಿಗೆ ಅಭಿಮಾನಿ ದೇವತೆ ವಿಷ್ಣು ದೇವರು ಅಂತ ಹೇಳ್ತೀವಿ. ಹಾಗಾಗಿ ವಿಷ್ಣುವಿಗೆ ವಿಶೇಷವಾಗಿ ಅರ್ಪಣೆಯನ್ನು ಮಾಡುವಂಥ ಒಂದು ದಿನ ಈ ಏಕಾದಶಿ. ಈ ಏಕಾದಶಿನ ಆಚರಣೆ ಮಾಡೋದ್ರಿಂದ ವಿಷ್ಣು ಸಾನ್ನಿಧ್ಯವನ್ನು ಪಡ್ಕೊಳ್ತೀವಿ, ಜೊತೆಗೆ ಮಹಾವಿಷ್ಣುವಿನ ಅನುಗ್ರಹವನ್ನು ಕೂಡ ನಾವು ಪಡ್ಕೊಳ್ತೀನಿ ಅನ್ನೋದು ಅನ್ನುವಂಥದ್ದು ಬಹಳ ವೈಶಿಷ್ಟ್ಯ. ಈ ಬಾರಿ ನಾವು ಮೇ ನಾಲ್ಕನೇ ತಾರೀಕಂದು ಈ ಒಂದು ವರುಧಿನಿ ಏಕಾದಶಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಮಹಾವಿಷ್ಣುವಿನ ಜೊತೆಗೆ ಮಹಾಲಕ್ಷ್ಮಿಯನ್ನ ಕೂಡ ನಾವು ಈ ದಿನ ಒಲಿಸ್ಕೊಳ್ಬಹುದು, ನಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಳ್ಬಹುದು ಅನ್ನುವಂಥದ್ದು ವೈಶಿಷ್ಟ್ಯ. ಈ ಒಂದು ಪದ್ಮಪುರಾಣದ ಪ್ರಕಾರ ವರುಧಿನಿ ಏಕಾದಶಿಯಂದು ಉಪವಾಸವನ್ನು ಆಚರಣೆ ಮಾಡೋದ್ರಿಂದ ನಮ್ಮ ಎಲ್ಲ ವರುಧಿನಿ ಏಕಾದಶಿ ಏಕಾದಶಿಯಂದು ನಾವು ಉಪವಾಸವನ್ನು ಆಚರಣೆ ಮಾಡೋದ್ರಿಂದ ಪದ್ಮಪುರಾಣದಲ್ಲಿ ಉಲ್ಲೇಖವಾಗಿರುವಂತಹ ಪ್ರಕಾರ ನಮ್ಮ ಪಾಪಗಳಿಂದ ನಾವು ಮುಕ್ತರಾಗ್ತೀವಿ, ವಿಷ್ಣು ಲೋಕದಲ್ಲಿ ನೆಲೆಸೋದಕ್ಕೆ ನಾವು ಅವಕಾಶವನ್ನು ಕೂಡ ಪಡ್ಕೊಳ್ತೀವಿ ಅನ್ನುವಂಥದ್ದು. ಇನ್ನೊಂದೇನು ಅಂದರೆ, ನಮ್ಮ ಬಳಿ ಇರುವಂಥ ಸಂಪತ್ತನ್ನೆಲ್ಲ ನಾವು ದಾನ ಮಾಡಿ ಹಲವು ವರ್ಷಗಳ ಕಾಲ ತಪಸ್ಸನ್ನು ಮಾಡೋದ್ರಿಂದ ಬರುವಂಥ ಪುಣ್ಯ ನಮಗೆ ಈ ಒಂದು ವರುಧಿನಿ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ಸಿಗತ್ತೆ ಅಂತ ಹೇಳಿ ಉಲ್ಲೇಖವನ್ನು ಮಾಡಲಾಗಿದೆ. ಹಾಗಾಗಿ ವರುಧಿನಿ ಏಕಾದಶಿಯಂದು ಉಪವಾಸವನ್ನು ಮಾಡೋದ್ರಿಂದ ಬಹಳ ಪುಣ್ಯ ಲಭಿಸುತ್ತೆ ಅನ್ನುವಂಥದ್ದು ಬಹಳಾನೇ ವೈಶಿಷ್ಟ್ಯ. ಅದರ ಜೊತೆಗೆ ಈ ದಿನ ನಾವು ಉಪವಾಸವನ್ನು ಮಾಡೋದ್ರಿಂದ ವಿದ್ಯಾದಾನದ ಒಂದು ಫಲ ದೊರೆಯುತ್ತೆ. ಅಲ್ಲದೆ ವಿಶೇಷವಾಗಿ ನಮ್ಮ ಪಾಪಗಳನ್ನು ನಾಶ ಮಾಡ್ಕೊಳ್ಬಹುದು, ಮೋಕ್ಷವನ್ನು ಪಡ್ಕೊಳ್ಬಹುದು ಅನ್ನೋ ಇದೆಲ್ಲವೂ ಕೂಡ ನಾವು ಈ ಒಂದು ವರುಧಿನಿ ಏಕಾದಶಿನ ಆಚರಣೆ ಮಾಡೋದ್ರಿಂದ ಪಡಿಬಹುದು ಅಂತ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಪ್ರತಿ ಏಕಾದಶಿಗೂ ಕೂಡ ಒಂದೊಂದು ದಂತಕಥೆಯನ್ನು ಅಥವಾ ವಿಶೇಷವಾದಂಥ ಒಂದು ಮಹಿಮೆಯನ್ನು ತಿಳಿಸ್ತಾ ಇರ್ತೀನಿ. ಯಾರು ಆಚರಣೆಯನ್ನು ಮಾಡಿ ಈ ಒಂದು ಏಕಾದಶಿಯನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ ಅಂತ ಹೇಳಿ. ಅದೇ ರೀತಿ ಹಿಂದಿನ ಕಾಲದಲ್ಲಿ ಮಾಂಧಾತ ಎಂಬಂಥ ಒಬ್ಬ ತಪಸ್ವಿ ರಾಜ ನರ್ಮದಾ ನದಿಯ ದಡದಲ್ಲಿ ಆಳ್ವಿಕೆಯನ್ನ ನಡೆಸ್ತಾ ಇದ್ದ. ಒಮ್ಮೆ ರಾಜ ತಪಸ್ಸನ್ನ ಮಾಡ್ತಾ ಇದ್ದಾಗ ಕಾಡು ಕರಡಿಯೊಂದು ಅಲ್ಲಿಗೆ ಬಂದು ರಾಜನ ಕಾಲನ್ನ ಹಿಡ್ಕೊಂಡಿರುತ್ತೆ. ಆದ್ರೆ ರಾಜ ತಪಸ್ಸಿನಲ್ಲಿ ಮಗ್ನನಾಗಿರ್ತಾನೆ. ಕರಡಿ ರಾಜನನ್ನ ಕಾಡಿಗೆ ಎಳ್ಕೊಂಡು ಹೋಗತ್ತೆ. ಕರಡಿಯನ್ನ ನೋಡಿದಂತಹ ರಾಜನಿಗೆ ತುಂಬಾ ಭಯವಾಗತ್ತೆ. ಈ ಸಮಯದಲ್ಲಿ ಅವನು ತನ್ನ ಜೀವವನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ ಮಹಾವಿಷ್ಣುವಿನ ಪ್ರಾರ್ಥನೆಯನ್ನ ಮಾಡ್ತಾನೆ. ರಾಜನನ್ನ ಕಾಪಾಡೋದಕ್ಕೋಸ್ಕರವಾಗಿ ಮಹಾವಿಷ್ಣು ಪ್ರತ್ಯಕ್ಷನಾಗ್ತಾನೆ. ಅಲ್ಲದೆ ಕರಡಿಯಿಂದ ರಾಜನನ್ನ ಕೂಡ ಕಾಪಾಡ್ತಾನೆ. ಅಷ್ಟರಲ್ಲಾಗಲೇ ಕರಡಿ ರಾಜನ ಕಾಲನ್ನ ತಿಂದುಬಿಟ್ಟಿರುತ್ತೆ. ಇದರಿಂದಾಗಿ ರಾಜನಿಗೆ ಬಹಳ ಬೇಸರವಾಗತ್ತೆ. ರಾಜನ ಈ ಪರಿಸ್ಥಿತಿಯನ್ನ ನೋಡಿದಂತಹ ಮಹಾವಿಷ್ಣು ವರುದಿನಿ ಏಕಾದಶಿಯನ್ನ ಆಚರಣೆ ಮಾಡುವಂತೆ ಸಲಹೆ ನೀಡ್ತಾನೆ. ಸಾಕ್ಷಾತ್ ವಿಷ್ಣು ದೇವರು ಸಲಹೆಯನ್ನ ನೀಡಿದಂತಹ ಒಂದು ಏಕಾದಶಿ ಅಂದ್ರೆ ಆಚರಣೆ ಮಾಡು, ಕಟ್ ನಿನ್ನ ಒಂದು ಕಷ್ಟ ನಿವಾರಣೆ ಆಗತ್ತೆ ಅಂತ ಹೇಳಿ ಆಮ್, ಸಲಹೆಯನ್ನ ನೀಡಿದಂಥ ಒಂದು ಏಕಾದಶಿ ಈ ಒಂದು ವರುದಿನಿ ಏಕಾದಶಿ. ಹಾಗಾಗಿ ರಾಜ ಭಗವಂತ ಹೇಳಿದಂತೆ ವರುದಿನಿ ಏಕಾದಶಿ ದಿನ ಉಪವಾಸವನ್ನ ಆಚರಣೆ ಮಾಡ್ತಾನೆ. ವರಾಹ ಅವತಾರ ಮೂರ್ತಿಯನ್ನ ಪೂಜೆಯನ್ನ ಮಾಡ್ತಾನೆ. ಇದರ ನಂತರ ಈ ಉಪವಾಸದ ಪರಿಣಾಮದಿಂದಾಗಿ ರಾಜ ಮೊದಲಿನಂತೆ ಆದಂಥ ಆದ ಅಂತ ಹೇಳ್ತಾರೆ ಅಂತ. ಅಲ್ಲದೆ ಅವನ ಮರಣದ ನಂತರ ರಾಜ ವಿಷ್ಣುವಿನ ವಾಸಸ್ಥಾನವಾದಂಥ ವೈಕುಂಠ ಲೋಕವನ್ನ ತಲುಪ್ತಾನೆ ಅಂತ ಹೇಳಿ ಈ ದಿನ ವಿಶೇಷವಾಗಿ ಆ ವಿಷ್ಣುದೇವರ ವರಾಹ ಅವತಾರವನ್ನ ನಾವು ಪೂಜೆ ಮಾಡೋದ್ರಿಂದ ವಿಶೇಷವಾದಂಥ ಫಲವನ್ನ ನಾವು ಪಡ್ಕೊಳ್ತೀವಿ ಅಂತ ಹೇಳಿ ಈ ಒಂದು ಆ, ಕಥೆಯ ವೈಶಿಷ್ಟ್ಯ. ಹಾಗಾಗಿ ತಪ್ಪದೆ ಪ್ರತಿಯೊಬ್ಬರೂ ಕೂಡ ನಾಳೆ ಈ ಒಂದು ವರುದಿನಿ ಏಕಾದಶಿನ ಆಚರಣೆಯನ್ನ ಮಾಡಿ, ಆಚರಣೆಯನ್ನ ಮಾಡೋದ್ರ ಮುಖಾಂತರ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡಿಕೊಳ್ಳಿ. ಇನ್ನು ವರುದಿನಿ ಏಕಾದಶಿನ ಆಚರಣೆ ಮಾಡಲಿಕ್ಕೆ ನಿಮಗೆ ಸಂಕಲ್ಪ ಬೇಕು, ಜೊತೆಗೆ ಶ್ಲೋಕ. ನಾಳೆ ವಿಶೇಷವಾಗಿ ನಿಮಗೆ ಸಾಧ್ಯವಾದರೆ ವಿಷ್ಣು ಸಹಸ್ರನಾಮವನ್ನ ಪಾರಾಯಣ ಮಾಡಿ ಸ್ನೇಹಿತರೆ. ಪೂರ್ಣ ಸಹಸ್ರನಾಮವನ್ನ ಪಾರಾಯಣ ಮಾಡಿ, ಇಲ್ಲದೇ ಇದ್ರೆ ವಿಷ್ಣು ಸಹಸ್ರನಾಮವನ್ನ ಕೇಳಿಸ್ಕೊಳ್ಳುವಂಥದ್ದಾದ್ರೂ ಮಾಡಿ. ಸೊ ಆಯ್ತಾ, ಬನ್ನಿ ಸಂಕಲ್ಪವನ್ನ ನೋಡ್ಕೊಳ್ಳೋಣ. ನಾಳೆ ಒಂದು ಕೈಲಿ ತುಳಸಿ ಅಕ್ಷತೆಯನ್ನ ಇಟ್ಕೊಂಡು ಸಂಕಲ್ಪವನ್ನ ಕೇಳಿಸ್ಕೊಂಡು ತದನಂತರ ನೀವು ಅದನ್ನ ತಟ್ಟೆಗೆ ಉದ್ರಣೆ ನೀರು ಹಾಕೊಂಡು ಬಿಟ್ಬಿಡಿ. ಮಮ ಉಪಾತ್ತ ಸಮಸ್ತ ಧೃತಕ್ಷದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಾಕಂ ಸಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಪುರುಷಾರ್ಥ ಸಿದ್ಧ್ಯರ್ಥಂ ಅಪಮೃತ್ಯುಪೀಡಾ ಪರಿಹಾರ ದ್ವಾರಾ ದೀರ್ಘಾಯುಷ್ಯ ವೃದ್ಧ್ಯರ್ಥಂ ಅಚಂಚಲ ಭಕ್ತಿ ಸಿದ್ಧ್ಯರ್ಥಂ ಮೋಕ್ಷ ಸಾಮ್ರಾಜ್ಯ ಸಿದ್ಧ್ಯರ್ಥಂ ಸಕಲ ಸೌಭಾಗ್ಯ ಸಿದ್ಧ್ಯರ್ಥಂ ದೀರ್ಘ ಸೌಮಂಗಲ್ಯಾಭಿವೃದ್ಧ್ಯರ್ಥಂ ಸತ್ಸಂತಾನ ಸೌಭಾಗ್ಯ ಪ್ರಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಲಾವಾಪ್ತ್ಯರ್ಥಂ ದೇವತಾಮುದ್ದಿಶ್ಯ ದೇವತಾ ಪ್ರೀತ್ಯರ್ಥಂ ಮಹಾಗಣಪತಿ ಸಮೇತ ಆದಿತ್ಯಾದಿ ನವಗ್ರಹ ಸಹಿತ ಶ್ರೀ ಮಹಾಲಕ್ಷ್ಮಿ ಸಮೇತ ಶ್ರೀಮನ್ನಾರಾಯಣ ದೇವತಾ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಕಾರೇಣ ಯಾವಚಕ್ತಿ ಧ್ಯಾನ ವಾಹನಾದಿ ಷೋಡಶೋಪಚಾರ ಪೂಜಾನಂಚ ಕರಿಷ್ಯೆ. ಇಷ್ಟೇ ಸಂಕಲ್ಪ ಸ್ತೋತ್ರ. ಸಂಕಲ್ಪ ಸ್ತೋತ್ರವನ್ನು ಕೇಳಿಸ್ಕೊಂಡು ತದನಂತರ ನೀವು ಪೂರ್ಣ ದಿನ ಉಪವಾಸವನ್ನು ನಾಳೆ ಆಚರಣೆ ಮಾಡಬೇಕು. ನಾಳೆ ಹಾಲು ಹಣ್ಣು ಬೇಕಾದರೆ ತೆಗೆದುಕೊಳ್ಳಿ, ನಿಮ್ಮ ಕೈಲಿ ಆಗಿಲ್ಲ ಅಂದರೆ ಅದು ಬಿಟ್ಟು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕೇಳಬೇಡಿ, ಇದು ತೊಗೋಬೋದಾ ಅದು ತೊಗೋಬೋದಾ ಇದು ತೊಗೋಬೋದಾ ಅಂತ ಕೇಳಬೇಡಿ, ಆಯಿತಾ? ನಾಳೆ ಹಾಲು ಹಣ್ಣು ತಗೊಳ್ಳಿಕ್ಕೆ ಮಾತ್ರ ಅವಕಾಶ ಇರುತ್ತೆ, ನಿಮ್ಮ ಕೈಲಿ ಆಗಿಲ್ಲ ಅಂದರೆ. ಇಲ್ಲ ಅಂದರೆ ಪೂರ್ಣವಾಗಿ ಉಪವಾಸವನ್ನು ಆಚರಣೆ ಮಾಡಿ. ಯಾರೆಲ್ಲ ಹೆಣ್ಮಕ್ಳು ಪ್ರೆಗ್ನೆಂಟ್ ಇರ್ತೀರಿ ಅಥವಾ ಮಕ್ಕಳಾಗಿದ್ಮೇಲೆ ಬಾಣಂತಿಯರಿರ್ತೀರಿ, ಅವ್ರು ಯಾರೂ ದಯವಿಟ್ಟು ಉಪವಾಸವನ್ನು ಮಾಡಬೇಡಿ. ಹಾಲು ಹಣ್ಣು ತಗೊಳ್ಳಿ, ಉಪವಾಸ ಬೇಡ ನಿಮಗೆ. ಮತ್ತು ಯಾರಿಗೆಲ್ಲ ಹುಷಾರಿರಲ್ಲ ಅವರು ಕೂಡ ಉಪವಾಸವನ್ನು ಮಾಡ್ಲಿಕ್ಕೆ ಹೋಗಬೇಡಿ. ನೀವು ಮಾತ್ರೆಗಳನ್ನ ತಗೋಬೇಕು ಅಂದರೆ ಹಾಲು ಹಣ್ಣು ತಗೊಂಡು ಮಾತ್ರೆಗಳನ್ನು ತಗೊಳ್ಳಿ, ಆಯಿತಾ? ಶಕ್ತಿ ಯಾರಿಗಿರುತ್ತೆ ಅವರು ಖಂಡಿತವಾಗ್ಲೂ ಆಚರಣೆಯನ್ನು ಮಾಡಿ ಸ್ನೇಹಿತರೆ. ಶಕ್ತ್ಯಾನುಸಾರ ಆಚರಣೆಯನ್ನು ಮಾಡಿ ಅನುಗ್ರಹವನ್ನು ಪಡ್ಕೊಳ್ಳಿ. ವಿಷ್ಣು ಲೋಕವನ್ನು ಪಡೆಯೋಣ ಎಲ್ಲರೂ. ಮಹಾವಿಷ್ಣುವಿನ ವಿಶೇಷವಾದಂಥ ಏಕಾದಶಿಯನ್ನು ಆಚರಣೆ ಮಾಡ್ತಾ ನಮ್ಮ ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ಲಾ ನಿಮಗೆ. ನಮಸ್ಕಾರ, ಅಲ್ಲಿವರೆಗೂ ಹೋಗಿ ಬರ್ತೀನಿ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ ಐನೂರ ಎಪ್ಪತ್ತೈದು, ಎಂಟನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂದು ಆರು ನಾಲ್ಕು ನಾಲ್ಕು ಒಂದು ಆರು.